Belagavi ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ನಲವತ್ತೆಂಟರಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ನಗರಸೇವಕ ಬಸವರಾಜ್ ಮುದಗೇಕರ್. ಬೆಳಗಾವಿ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ನಲವತ್ತೆಂಟರ ಬಸವನಕುಡಚಿಯಲ್ಲಿ ಮಹಾನಗರ ಪಾಲಿಕೆಯ ಮೂವತ್ತು ಲಕ್ಷದ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳಿಗೆ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಮಹಾನಗರ ಪಾಲಿಕೆ ನಗರಸೇವಕ ಬಸವರಾಜ್ ಮುದ್ಗೇಕರ್ ಮಾತನಾಡಿ, ತಾನಾಜಿ ಗಲ್ಲಿ ಎರಡೂ ಬದಿಯ ಗಟರಗಳು ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಲಿದ್ದು, ಸ್ಥಳೀಯರು ಈ ಕಾಮಗಾರಿಗಳಿಗೆ ಸಹಕಾರ ನೀಡಬೇಕು. ಕಾಮಗಾರಿ ಸಮಯದಲ್ಲಿ ತೊಂದರೆಗಳಾದರೆ ಅದಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ಬಸವರಾಜ್ ಮುದ್ಗೇಕರ್, ಪರಶುರಾಮ್ ಬುಡ್ಕೆ, ಜೆ ಜೆ ಮುದ್ಗೇಕರ್, ಜ್ಯೋತಿಬಾ ಜೈನೋಜಿ, ಸುನೀಲ್ ಗೆರೆ, ದೇವಪ್ಪ ಕಡೆಮನೆ, ರಾಮುಲಾಚೆ, ಸುಭಾಷ್ ಸಾಹುಕಾರ್ ಪಾಂಗ್ನೇಕರ್, ಸಂಜು ಬೇಡೇಕರ್ ಇತರರು ಸ್ಥಳೀಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
महानगरपालिकेच्या अनुदानातून तीस लाखाचा हे गटरीचा आज आम्ही काम चालू केलेलं आहे आणि थोडा रोड पण आहे इथं आमच्या श्रीमंतांना मुतगेकरांच्या घरापासून ते आमच्या ज्योतिबा मुतगेकरांच्या घरापर्यंत. आणि हा जो क- दोन्ही साईडची गटर आहे, ही सीडी आणि ही गटर जाऊन आमच्या लास्ट नाल्याला <clears throat> पोचवणार आहे. आणि त्याच्यानंतर गांधी गल्लीच्या एक दोन थोड्या गटरा येत आहे. हे महानगरपालिकेच्या अनुदान चालू होणार आहे. आता येथे आमचा गुढीपाडवा झाल्यानंतर त्यांनी काम चालू करतो आणि त्याच्यानंतर जेवढं होईल तेवढं आमच्या गल्लीतील अ, लोकांनी जरा फरच्या वगैरे काढते वेळी त्यांना सहकार्य करून तर आमच्या हे काम उत्तम दर्जाचं करून घ्यावं म्हणून असं मी ग्वाही देतो. ಇವತ್ತಿನ ದಿನ ನಮ್ಮ ವಾರ್ಡ್ ನಂಬರ್ ನಲವತ್ತೆಂಟರಿಂದ ಗಟ್ರ ಕಾಮಗಾರಿಯನ್ನು ಚಾಲನೆ ನೀಡಿದ್ದೇವೆ. ಮಹಾನಗರ ಪಾಲಿಕೆ ಅನುದಾನದಲ್ಲಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೇವೆ. ಎರಡೂ ತ ಸೈಡ್ದಿಂದ ಗಟ್ರು ಹಾಗೂ ಈ ಗಟ್ರು ಒಂದು ಪೂರಾ ಹೋಗಿ ನಮ್ಮ ಇದನ್ನು ಆ, ತಲುಪ್ತೇವೆ. ಅದೇ ರೀತಿ ಎಲ್ಲ ನಮ್ಮ ತಾನಾಜಿಗಲ್ಲಿ ರಹಿವಾಸಿಗಳ ವಿನಂತಿ ಅಂದ್ರೆ, ಈ ಕೆಲಸವನ್ನು ಮಾಡ್ತೇವೆ, ಎಲ್ಲರೂ ಸಹಕರಿಸಿ ಈ ಕೆಲಸವನ್ನು ಗುಣಮಟ್ಟದನ್ನು ಮಾಡಿಸಿಕೊಳ್ಳುವಂಥ ನೀವು ಎಲ್ಲರೂ ನಿಂತು ಈ ಕೆಲಸವನ್ನು ಮಾಡಿಸಿಕೊಳ್ಳ್ರಿ. ಇಷ್ಟು ಹೇಳಿ ನಾನು ಎಲ್ಲರಿಗೂ, ನಮ್ಮ ಕಾರ್ಪೊರೇಷನ್ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ನಾನು ಧನ್ಯವಾದ.
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.